ವಿದ್ಯಾರ್ಥಿಗಳೇ, Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪುನರ್ಮನನ ಹಾಳೆ 23ರಲ್ಲಿ ಬರ್ತಕ್ಕಂಥ ಒಂದು ಪ್ರಶ್ನೆಗಳಿಗೆ ಪರಿಹಾರಗಳನ್ನು ನೋಡುತ್ತಾ ಹೋಗೋಣ. ಸೊ ಪುನರ್ಮನನ ಹಾಳೆ 23 ಏನಿದೆ ಅಂತಕ್ಕಂಥದ್ದು ನೋಡೋಣ. ಇಲ್ಲಿರ್ತಕ್ಕಂಥ ಕಲಿಕಾಂಶಗಳೇನಿದೆ ನೋಡಿದಾಗ ಇಲ್ಲಿ ಅಂಕಿಅಂಶಗಳ ಕೋಷ್ಟಕ ಮತ್ತು ಸ್ತಂಭನಕ್ಷೆ ಇದೆ. ಹಾಗಾಗಿ ಕಲಿಕಾ ಫಲ ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಅಂಕಿಅಂಶಗಳನ್ನು ಕೋಷ್ಟಕದಲ್ಲಿ ಬರೆಯುವುದು ಹಾಗೂ ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿ ಅರ್ಥೈಸುವುದು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿರ್ತಕ್ಕಂಥ ಒಂದನೇ ಚಟುವಟಿಕೆ ನೋಡ್ತಾ ಹೋಗೋಣ. ಒಂದು ಅಂಗಡಿಯಲ್ಲಿ ಒಂದು ದಿನದಲ್ಲಿ ಮಾರಾಟವಾದ ಚಾಕ್ಲೇಟ್ಗಳ ಸಂಖ್ಯೆಗಳನ್ನು ಕೊಡಲಾಗಿದೆ, ಅದನ್ನು ಕೋಷ್ಟಕದಲ್ಲಿ ವ್ಯಕ್ತಪಡಿಸಿ. ಇಲ್ಲಿರ್ತಕ್ಕಂಥ ಚಾಕ್ಲೇಟ್ಗಳನ್ನು ತಾವುಗಳು ಎಣಿಸಬೇಕು. ಮೊದಲನೇದಿರ್ತಕ್ಕಂಥ ಚಾಕ್ಲೇಟ್ ಏನಾಗಿದೆ, ಪರ್ಕ್. ಇದು ಎಷ್ಟಿದೆ ಅಂದಾಗ ತಾವು ಎಣಿಸಿ ನೋಡಿದ್ದೆ ಆದಾಗ ಇಲ್ಲಿ 8 ಇದ್ದಾವೆ. ನಂತರದಲ್ಲಿ ಡೈರಿ ಮಿಲ್ಕ್ ಎಷ್ಟಿದ್ದಾವೆ ಇಲ್ಲಿ ನೋಡಿದಾಗ ತಾವು ಎಣಿಸಿದಾಗ ಇಲ್ಲಿ 6 ಇದ್ದಾವೆ. ನಂತರದಲ್ಲಿ ಇರ್ತಕ್ಕಂಥ ಮಂಚ್ ಚಾಕ್ಲೇಟ್ಗಳು ಎಷ್ಟಿದ್ದಾವೆ ತಾವು ಎಣಿಸಿ ಬರೆಯಬಹುದು, 5 ಆಗಿವೆ. ನಂತರದಲ್ಲಿ ಮ್ಯಾಂಗೋ ಬೈಟ್ಸ್ ಎಷ್ಟಿದ್ದಾವೆ ಅಂದರೆ ತಮಗೆ ಇಲ್ಲಿ 2 ಕಾಣಿಸ್ತವೆ. ನಂತರ ಬೌಂಟಿ ಅಂತಕ್ಕಂಥ ಒಂದು ಚಾಕ್ಲೇಟ್ಗಳು ಎಷ್ಟಿದ್ದಾವೆ ಅಂದರೆ 3 ಇದ್ದಾವೆ. ಇದನ್ನು ಎಣಿಸಿ ಈ ಕೆಳಕಂಡಿರ್ತಕ್ಕಂಥ ಚಾಕ್ಲೇಟ್ಗಳಲ್ಲಿ ನಾವು ಬರಿಬೇಕಾಗುತ್ತೆ. ನೋಡಿ, ಒಂದು ಚಾಕ್ಲೇಟಿಗೆ ಸಮನಾಗಿದೆ 10 ಚಾಕ್ಲೇಟ್ಗಳೆಂದು ಪರಿಗಣಿಸಿ ಅಂತ ಹೇಳ್ತಾನೆ. ಒಂದು ಚಾಕ್ಲೇಟ್ಗೂ ಸಮನಾಗಿದೆ 10 ಚಾಕ್ಲೇಟ್ ಎಂದು ಬರೆಯಿದಾಗ ನಾವು ಮೊದಲಿಗೆ ಇಲ್ಲಿ ನಾವು ಆ ಒಂದೊಂದು ಚಾಕ್ಲೇಟನ್ನು ಬರೆದಿದ್ದೀವಿ ನಾವು. ಸೊ ಅಂದರೆ ಇಲ್ಲಿ ಪರ್ಕ್ ಇದ್ದಾವೆ 8, ನಂತರದಲ್ಲಿ Dairy Milk, Munch, Mango Bite ಮತ್ತು ಬೌಂಟಿ ಅಂತಕ್ಕಂಥದ್ದು. ಸೊ ಒಂದೊಂದು ಬರೆದಾಗ ಇಲ್ಲಿ ಏನು ಹೇಳ್ತಾನೆ, ಮೇಲ್ಕಂಡ ಒಂದು ನೋಡಿ ಗಮನಿಸಿ, ಇಲ್ಲಿ ಏನು ಹೇಳ್ತಾನೆ, ಒಂದು ಚಾಕ್ಲೇಟ್ ಅಂದರೆ 20 ಚಾಕ್ಲೇಟ್ಗಳೆಂದು ಪರಿಗಣಿಸಿ ಅಂತ ಹೇಳ್ತಾನೆ. ಹಾಗಾಗಿ ಇವಕ್ಕೆ ನಮಗೆ 10ರಷ್ಟು ಹೆಚ್ಚಾಗಿದ್ದೇವೆ ಅಂತಂದರೆ ಪರ್ಕ್ 8 ಇದಾವೆ ಅಂದರೆ 80, ಡೈರಿ ಮಿಲ್ಕ್ 60, ಮಂಚ್ 50, ಮ್ಯಾಂಗೋ ಬೈಟ್ 20 ಮತ್ತು ಬೌಂಟಿ ಎಷ್ಟಿದಾವೆ ಅಂತಂದರೆ 30 ಅಂತಕ್ಕಂಥದ್ದನ್ನು ಬರೆದುಕೊಂಡು ಈಗ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಾರ್ಟನ್ನು ನಾವು ಹಾಕಬೇಕಾಗತ್ತೆ. ನಂತರದಲ್ಲಿ ಚಟುವಟಿಕೆ 2, ತರಗತಿ ಕೋಣೆಯಲ್ಲಿ ಪ್ರದರ್ಶಿಸಲಾದ ಒಂದು ಚಾರ್ಟ್ನಲ್ಲಿ ಆಕೃತಿಯನ್ನು ಕೆಳಗಿನಂತೆ ಕೊಡಲಾಗಿದೆ. ಈ ಒಂದು ಕೆಳಗಿನ ಸ್ತಂಭನಕ್ಷೆಯಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಗಮನಿಸಿ ನಾವು ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ನೀಡಬೇಕಾಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಚಟುವಟಿಕೆ 2ರಲ್ಲಿ ತ್ರಿಭುಜಗಳ ಸಂಖ್ಯೆ 12 ಕಾಣಿಸ್ತದೆ. ತ್ರಿಭುಜಗಳದ್ದು 12 ಇದೆ. ನಂತರದಲ್ಲಿ ಚತುರ್ಭುಜ ತಾವು ನೋಡ್ತಾ ಇರ್ಬೋದು ಎಷ್ಟಿದೆ, 6. ನಂತರದಲ್ಲಿ ಬರ್ತಕ್ಕಂಥ ಒಂದು ಪಂಚಭುಜ ಎಷ್ಟಾಗಿದೆ ಅಂತಂದರೆ ಪಂಚಭುಜ ಕೂಡ 6 ಮತ್ತು 8ರ ಮಧ್ಯದಲ್ಲಿ ಅಂದರೆ 7. ನಂತರದ ಕೊನೆಯಲ್ಲಿರ್ತಕ್ಕಂಥ ವೃತ್ತ ಎಷ್ಟಾಗಿದೆ ಅಂದರೆ 4 ಅಂತಕ್ಕಂಥದ್ದು ತಾವುಗಳಲ್ಲಿ ನೋಡಬಹುದು. ಈಗ ನಾವು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀತಾ ಹೋಗೋಣ. ಚಾರ್ಟ್ನಲ್ಲಿ ಯಾವ ಆಕೃತಿಗಳು ಹೆಚ್ಚಿಗೆ ಪ್ರದರ್ಶಿಸಲಾಗಿವೆ? ಸೊ ಯಾವುದಂದರೆ ಮೊದಲಿಗಿರ್ತಕ್ಕಂಥ ಒಂದು ತ್ರಿಭುಜ ಏನಾಗಿದೆ, ತ್ರಿಭುಜ 12 ಇದ್ದಾವೆ. ಹಾಗಾಗಿ ಹೆಚ್ಚಿನಾಗಿ ಪ್ರದರ್ಶಿಸಲಾಗಿರ್ತಕ್ಕಂಥದ್ದು ಯಾವುದು ಅಂದರೆ ತ್ರಿಭುಜ ಅಂತ ಹೇಳ್ಬೋದು. ಚಾರ್ಟ್ನಲ್ಲಿ ಪ್ರದರ್ಶಿಸಲಾದ ವೃತ್ತಗಳ ಸಂಖ್ಯೆ ಎಷ್ಟಿದೆ ಅಂದರೆ 4 ಅಂತಕ್ಕಂಥದ್ದು ನಾವಿಲ್ಲಿ ಈಗಾಗಲೇ ನೋಡಿ ಬರೆದಿದ್ದೀವಿ, ಹಾಗೆ ಉತ್ತರ ಬರೀಬೋದು. ಒಟ್ಟು ಸರಳ ರೇಖಾಕೃತಿಗಳು ಎಷ್ಟಿದೆ ಅಂದರೆ ಎಲ್ಲವನ್ನು ಕೂಡಿಸಿದ್ದೆ ಆದರೆ ತ್ರಿಭುಜ, ಚತುರ್ಭುಜ ಮತ್ತು ಪಂಚಭುಜ ಮತ್ತು ವೃತ್ತಗಳನ್ನು ಕೂಡಿಸಿದ್ದಾದರೆ ಒಟ್ಟು 29 ಅಂತಕ್ಕಂಥದ್ದು ನಮಗೆ ಇಲ್ಲಿ ಉತ್ತರ ದೊರೆಯುತ್ತದೆ. ನಂತರದಲ್ಲಿ ನಿಮ್ಮ ಶಾಲೆಯ ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಕನ್ನಡ, ಇಂಗ್ಲೀಷ್ ಮತ್ತು ಸಮಾಜ, ವಿಜ್ಞಾನ ಇತರೆ ವಿಷಯಗಳಿಗೆ ಸಂಬಂಧಿಸಿದಂತಿರ್ತಕ್ಕಂಥ ಪುಸ್ತಕಗಳ ಅಂಕಿಅಂಶಗಳನ್ನು ಸಂಗ್ರಹಿಸಿ ಕೋಷ್ಟಕದಲ್ಲಿ ಬರೀರಿ ಅಂತ ಹೇಳ್ತಾನೆ. ತಾವುಗಳು ಕೂಡ ತಮ್ಮ ಒಂದು ಲೈಬ್ರರಿಯಲ್ಲಿ ಹೋಗ್ಬಿಟ್ಟು ಈ ವಿಷಯಗಳಿಗೆ ಸಂಬಂಧಪಟ್ಟಂಥ ಪುಸ್ತಕಗಳು ಎಷ್ಟಿದಾವೆ ಅಂತಕ್ಕಂಥದ್ದನ್ನು ಬರೆದುಕೊಂಡು ಅವುಗಳನ್ನು ಈ ಒಂದು ಕೋಷ್ಟಕದಲ್ಲಿ ನಾವು ರಚಿಸಬೇಕಾಗುತ್ತೆ. ನಾನು ಒಂದು ಉದಾಹರಣೆ ಮೂಲಕ ನಾನು ಇಲ್ಲಿ ಬಿಡಿಸಲಾಗಿದೆ. ಸೊ ಕನ್ನಡ 40 ಇದ್ದಾವೆ, ಇಂಗ್ಲೀಷ್ 25, ಸಮಾಜ 30, ವಿಜ್ಞಾನ 20, ಇತರೆ 35 ಅಂತಕ್ಕಂಥದ್ದನ್ನು ತೆಗೆದುಕೊಂಡು ನಾವು ಈ ಒಂದು ಕೋಷ್ಟಕವನ್ನು ರಚಿಸಿದಾಗ ತಾಳೆ ಗುರುತುಗಳು ಐದೈದರ ಗುಂಪುಗಳನ್ನು ರಚಿಸಬೇಕಾಗುತ್ತೆ. ಸೊ 1, 2, 3, 4 ಆದ ನಂತರ ಒಂದು ಕಟ್ಟನ್ನು ಇನ್ನೊಂದು ಐದರ ಗುಂಪುಗಳಾಗಿ ನಾವು ಬರೆಯಲಾಗಿದೆ. 40, 25, 30, 20, 35ಕ್ಕೆ ಈ ರೀತಿಯಲ್ಲಿ ಬರೆದಿದ್ದು ಒಟ್ಟು ಪುಸ್ತಕಗಳ ಸಂಖ್ಯೆ 150 ಅನ್ನೋದು ಕೂಡ ಇಲ್ಲಿ ಬರೆಯಲಾಗಿದೆ. ಈ ರೀತಿಯಲ್ಲಿ ನಾವು ನಕ್ಷೆಯನ್ನು ರಚಿಸಿದಾಗ ಎಕ್ಸ್ ಅಕ್ಷದಲ್ಲಿ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಬರಿಬೇಕು ನಾವು. ನಂತರದಲ್ಲಿ ಎಕ್ಸ್ ಅಕ್ಷದಲ್ಲಿ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ನಂತರದಲ್ಲಿ ವಾಯ್ ಅಕ್ಷೆಯಲ್ಲಿ ನಾವು ಆ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕಗಳ ಸಂಖ್ಯೆ. ಸೊ ವಾಯುದಲ್ಲಿ ಎಷ್ಟಿದೆ ಪುಸ್ತಕಗಳ ಸಂಖ್ಯೆ ಅಂತಕ್ಕಂಥದ್ದನ್ನು ನಾವು ಬರೆದು ನಾವು ನಕ್ಷೆಯನ್ನು ಈ ರೀತಿ ಹಾಕಲಾಗಿದೆ. ಇಲ್ಲಿ ನಕ್ಷೆಯಲ್ಲಿ ಉಪಯೋಗಿಸಿರ್ತಕ್ಕಂಥ ಒಂದು ನೋಡ್ತಾ ಇರ್ಬೋದು ತಾವು. ಹೀಗೆ ಈ ನಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸಿದಾಗ ಗ್ರಂಥಾಲಯದಲ್ಲಿ ಯಾವ ವಿಷಯದಲ್ಲಿ ಪುಸ್ತಕಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ ಅಂತಂದರೆ ನಮಗೆ ಕನ್ನಡ ಪುಸ್ತಕ 40 ಇದೆ, ಹಾಗಾಗಿ 40 ಕನ್ನಡ ಪುಸ್ತಕಗಳು ಹೆಚ್ಚಿವೆ ಅಂತ ಬರೆಯಲಾಗಿದೆ. ವಿಜ್ಞಾನ ಪುಸ್ತಕಗಳ ಸಂಖ್ಯೆ ಎಷ್ಟಿದೆ ಅಂದರೆ ಇಲ್ಲಿ ನಾವು 21 ಬರೆಯಲಾಗಿದೆ. ಅತಿ ಕಡಿಮೆ ಪ್ರಮಾಣದಲ್ಲಿರ್ತಕ್ಕಂಥ ವಿಜ್ಞಾನ ಪುಸ್ತಕಗಳಿದ್ದಾವೆ, ಹಾಗಾಗಿ ಮೂರನೇ ಪ್ರಶ್ನೆಗೆ ಉತ್ತರ ವಿಜ್ಞಾನ ಪುಸ್ತಕಗಳು ಎಂದು ಬರೆಯಲಾಗಿದೆ. ಒಟ್ಟಾರೆಯಾಗಿ ಅಲ್ಲಿರ್ತಕ್ಕಂಥ ಪುಸ್ತಕಗಳ ಸಂಖ್ಯೆ 150 ಇದೆ, ಹಾಗಾಗಿ ಒಟ್ಟು ಪುಸ್ತಕಗಳು 150 ಎಂದು ಬರೆಯಲಾಗಿದೆ. ಹಾಗಾಗಿ ಈ ರೀತಿಯಲ್ಲಿ ನಾವು ಪುನರ್ಮನನ ಹಾಳೆ 23ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರವನ್ನು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಪುನರ್ಮನನ ಹಾಳೆ 24ರೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.